ಕನ್ನಡದ ರಾಷ್ಟ್ರಕವಿ G.S ಶಿವರುದ್ರಪ್ಪ ಕನ್ನಡಿಗರಿಗೆ ಅಚ್ಚುಮೆಚ್ಚು. ಇದೀಗ G S S ಅವರ ಮೊಮ್ಮಗಳು ಐತಿಹಾಸಿಕ ಸಾಧನೆ ಮಾಡಿದ್ದಾರೆ. ಅಟ್ಲಾಂಟಿಕ್ ಸಾಗರವನ್ನ ಏಕಾಂಗಿಯಾಗಿ ದಾಟುವ ಮೂಲಕ ಮೊದಲ ಮಹಿಳೆ ಅನ್ನೋ ದಾಖಲೆ ಬರೆದಿದ್ದಾರೆ.
ರಾಷ್ಟ್ರಕವಿ G.S ಶಿವರುದ್ರಪ್ಪ ಮೊಮ್ಮಗಳ ಅನನ್ಯ ಸಾಧನೆ. ಏಕಾಂಗಿಯಾಗಿ ಅಟ್ಲಾಂಟಿಕ್ ದಾಟಿದ ಅನನ್ಯ. ಹೀಗೆ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಎಂದು ಬರೆದಿದ್ದು ರಾಷ್ಟ್ರಕವಿ G.S ಶಿವರುದ್ರಪ್ಪ ಅವರು. ಕುವೆಂಪು ಅವರ ಶಿಷ್ಯನಾಗಿದ್ದ G S S ಅವರು ಕನ್ನಡ ಕಂಡ ಖ್ಯಾತ ಸಾಹಿತಿಗಳಲ್ಲಿ ಒಬ್ಬರು. ಇದೀಗ G.S ಶಿವರುದ್ರಪ್ಪ ಅವರ ಮೊಮ್ಮಗಳು ananya prasad ಈ ಸಾಧನೆ ಮಾಡಿದ್ದಾರೆ. ಐವತ್ತೆರಡು ದಿನ ಐದು ಗಂಟೆ ನಲವತ್ನಾಲ್ಕು ನಿಮಿಷ ಸಾಗರಯಾನ. ಅಟ್ಲಾಂಟಿಕಾ ಸಾಗರ ದಾಟಿದ ಮೊದಲ ಮಹಿಳೆ. G.S ಶಿವರುದ್ರಪ್ಪ ಅವರ ಮೊಮ್ಮಗಳು ananya prasad ಈ ಸಾಧನೆ ಮಾಡಿರುವ ಕನ್ನಡತಿ. ಬರೋಬ್ಬರಿ ಐವತ್ತೆರಡು ದಿನ ಐದು ಗಂಟೆ ನಲವತ್ನಾಲ್ಕು ನಿಮಿಷದಲ್ಲಿ ಮೂರು ಸಾವಿರ ಮೈಲಿ ದೂರ ಅಟ್ಲಾಂಟಿಕ್ ಸಾಗರಯಾನ ಮಾಡುವ ಮೂಲಕ ಏಕಾಂಗಿಯಾಗಿ ಸಮುದ್ರಯಾನ ಮಾಡಿದ ಮೊದಲ ಮಹಿಳೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ವಿಶ್ವದ ಅತ್ಯಂತ ಕಠಿಣ ಯಾನ ಅನಿಸಿಕೊಂಡಿರುವ ಅಟ್ಲಾಂಟಿಕ್ ಸಾಗರಯಾನವನ್ನ ಯಶಸ್ವಿಯಾಗಿ ಪೂರ್ಣ ಮಾಡಿದ್ದಾರೆ. ಡಿಸೆಂಬರ್ ಹನ್ನೊಂದರಂದು ಕ್ಯಾನರಿ ದ್ವೀಪಗಳಲ್ಲಿ ಒಂದಾಗಿರುವ ಲಾ ಗೊಮೇರಾ ದ್ವೀಪದಿಂದ ಶುರುವಾದ ಏಕಾಂಗಿ ಸಾಗರಯಾನ ಫೆಬ್ರವರಿ ಒಂದರಂದು ಅಂತ್ಯವಾಗಿದೆ. ಬರೋಬ್ಬರಿ ಐವತ್ತೆರಡು ದಿನಗಳ ಕಾಲ ಚಳಿ, ಗಾಳಿ, ಮಳೆ, ಬಿಸಿಲು ಯಾವುದನ್ನು ಲೆಕ್ಕಿಸದೆ ಯಶಸ್ವಿಯಾಗಿ ಯಾನ ಪೂರೈಸಿದ್ದಾರೆ. ಏಕಾಂಗಿ ಸಾಗರ ಯಾನಕ್ಕೂ ಮುನ್ನ ಕಠಿಣ ಪರಿಶ್ರಮ. ಇಪ್ಪತ್ತೈದು ಅಡಿಯ ರೋಯಿಂಗ್ ಬೋಟ್ ನಿರ್ಮಾಣ. ಅಟ್ಲಾಂಟಿಕ್ ಸಾಗರದಲ್ಲಿ ಏಕಾಂಗಿ ಯಾನ ಮಾಡಲು ನಿರ್ಧಾರ ಮಾಡಿದ ಕನ್ನಡತಿ ananya prasad ಯಾನಕ್ಕೂ ಮೊದಲು ಕಠಿಣ ಪರಿಶ್ರಮ ಹಾಕಿದ್ರು. ದೇಹವನ್ನ ದಂಡಿಸಿ ಸಜ್ಜಾದ ಅನನ್ಯ ಇಪ್ಪತ್ತೈದು ಅಡಿ ಅಳತೆಯ ಬೋಟ್ ತಯಾರಿಸಿದ್ರು. ಬೋಟ್ನ ಪ್ರತಿಯೊಂದು ನಟ್ ಬೋಲ್ಟ್ ಬಗ್ಗೆಯೂ ತಿಳಿದುಕೊಂಡಿದ್ದ ಅನನ್ಯ ಯಾವುದೇ ಕ್ರೂ ಸಹಾಯವಿಲ್ಲದೆ ಬೋಟ್ ರಿಪೇರಿ ಮಾಡೋದನ್ನ ಕಲಿತುಕೊಂಡಿದ್ರು.
ಮೆಂಟಲ್ ಹೆಲ್ತ್ ಫೌಂಡೇಶನ್ಗೆ ಅನನ್ಯ ಸಹಾಯ. ದೀನಬಂಧು ಟ್ರಸ್ಟ್ ಮೂಲಕ ಅನಾಥ ಮಕ್ಕಳಿಗೆ ನೆರವು. ananya prasad ಬೆಂಗಳೂರಲ್ಲಿ ಜನಿಸಿದ್ದು, ತನ್ನ ಐದನೇ ವರ್ಷದಲ್ಲೇ ಇಂಗ್ಲೆಂಡ್ಗೆ ಪೋಷಕರ ಜೊತೆಗೆ ಹೋಗಿದ್ರು. ಆದರೂ ಈ ಅಟ್ಲಾಂಟಿಕ್ ಸಾಗರ ಯಾನದ ಹಿಂದೆ ಕರ್ನಾಟಕದ ಮೇಲಿನ ಪ್ರೀತಿ ಇದೆ. ಮೆಂಟಲ್ ಹೆಲ್ತ್ ಫೌಂಡೇಶನ್ಗೆ ನೆರವು ಹಾಗೂ ದೀನಬಂಧು ಟ್ರಸ್ಟ್ ಮೂಲಕ ನಡೆಸ್ತಾ ಇರುವ ಅನಾಥಾಶ್ರಮ ಹಾಗೂ ಶಾಲೆಗೆ ನೆರವು ನೀಡಲಿದ್ದಾರೆ. ತನ್ನ ಚಿಕ್ಕ ತಾತ ಅಂದ್ರೆ ಜಿಎಸ್ ಶಿವರುದ್ರಪ್ಪ ಅವರ ಸಹೋದರ ಜಿಎಸ್ ಜಯದೇವ ಈ ಟ್ರಸ್ಟ್ ನಡೆಸ್ತಿದ್ದಾರೆ. ಯಶಸ್ಸು ಸಾಧಿಸಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ananya prasad, ನಾನು ಅರವತ್ತರಿಂದ ಎಂಬತ್ತು ದಿನಗಳ ಕಾಲ ಸಾಗರದಲ್ಲಿ ಇರುವಷ್ಟು ಚೈತನ್ಯ ಹೊಂದಿದ್ದೆ. ಆದರೆ ಮೂರು ಸಾವಿರ ಮೈಲ್ಸ್ ಅಂದ್ರೆ ಅಂದಾಜು ನಾಲ್ಕು ಸಾವಿರದ ಎಂಟುನೂರ ಮೂವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ಐವತ್ತೆರಡು ದಿನದಲ್ಲೇ ಸಾಧ್ಯವಾಯಿತು ಅಂದಿದ್ದಾರೆ. ಕ್ರಿಸ್ಮಸ್, ನ್ಯೂ ಇಯರ್ ಎಲ್ಲವನ್ನ ಸಾಗರದಲ್ಲೇ ಏಕಾಂಗಿಯಾಗಿ ಆಚರಣೆ ಮಾಡಿರುವ ಅನನ್ಯ ಯಾವುದೇ ಸಮಸ್ಯೆ ಇಲ್ಲದೆ ಕಂಪ್ಲೀಟ್ ಮಾಡಿರುವುದರ ಬಗ್ಗೆ ಇಡೀ ದೇಶವೇ ಹೆಮ್ಮೆ ಪಡುವ ಸಂಗತಿ. ಅದರಲ್ಲೂ ಕನ್ನಡಿಗರು ಮತ್ತಷ್ಟು ಖುಷಿ ಪಡುವ ವಿಚಾರ ಅಂತ ಹೇಳಬಹುದು. Bureau report, news eighteen.